ತಗೊಳ್ಳೆ ತಗೊಳ್ಳೆ ನನ್ನ ತಗೊಳ್ಳೆ. ಹೃದಯ ಬೇಕಾ, ಹೃದಯವಂತ ಬೇಕಾ, ತಗೊಳ್ಳೆ. ಹಾವು ನಗರ ಹಾವು, ಹಾವು ನಗರ ಹಾವು. ಹಾವು ನಗರ ಹಾವು. 12 ವರ್ಷ, 12 ವರ್ಷ.
ಶ್ರೀಮಂತರು ಎಂಬ ಗರ್ವದಿಂದ ಮೆರೆಯುತ್ತಿರುವ ಸರ್ವ ಸಂಪತ್ತನ್ನು ಕೂಡಿಟ್ಟ ಖಜಾನೆಯನ್ನು ಕದ್ದು ಕಡುಬಡವರಿಗೆ ಕೊಟ್ಟು ಕಷ್ಟದಲ್ಲಿ ಇರುವವರನ್ನು ಕೈ ಹಿಡಿದ ಮ್ಯಾಲ ತರುವನೇ ಈ ಗಂಡುಗಲಿ ಭಾರ್ಗವ ನರಸಿಂಹ. ದೂದ್ ಕಾ ದೂದ್, ಪಾನಿ ಕಾ ಪಾನಿ ಅಂದರೆ ಹಾಲಿಂದು ಹಾಲಿಗೆ, ನೀರಿಂದು ನೀರಿಗೆ ಅಂದ ಹಾಗೆ ಎಷ್ಟು ದಿನ ನೀನು ಕದ್ದು ಸಂಪಾದಿಸಿದ ಸರ್ವ ಸಂಪತ್ತನ್ನು ಕದ್ದುಕೊಂಡು ಇನ್ನು ಈ ಕೆಲವೇ ಗಳಿಗೆಯಲ್ಲಿ ಸೇರುವುದು ಈ ಬಡ ರೈತರ ಮನೆಯಲ್ಲಿ.
ರಾವಣ, ರಾವಣ.
ಲೇ ನಿಲ್ಲು. ಕಳ್ಳು ಕಾಕರ ಬಂದು ಕಾಳ ಧನೆಯನ್ನು ಹೊತ್ತು ಒಯ್ಯುತ್ತಿರುವಾಗ ಮಳ್ಳ ಕುರಿಯಂತೆ ಮಲಗುವ ಹೇಡಿ ಅಲ್ಲ ಈ ನರಸಿಂಹ ಪಾಟೀಲ್. ನಿಮ್ಮಂತವರನ್ನ ಹೆಡಮುರಿಗೆ ಕಟ್ಟಿ ದಡ ಸೇರಿಸುವ ನಾಯಕ ಈ ನರಸಿಂಹ ಪಾಟೀಲ್.
ಕಾಳಿಂಗ ಸರ್ಪ. ನಿಮ್ಮಂತ ಕಾಳಿಂಗ ಸರ್ಪವನ್ನು ಆಕಾಶದಿಂದಲೇ ಹೊಂಚು ಹಾಕಿ ನೋಡಿ, ಸರವೇಗದಿಂದ ಕುಕ್ಕಿ ಹೆಕ್ಕಿ.
ನನ್ನ ಹೆಸರು ಶೆಟ್ಟಿನೇ ಅಲ್ಲ.
ಲೇ, ಕತ್ತಲಲ್ಲಿ ಬಂದು ಸಂಪತ್ತನ್ನು ಒತ್ತಿ ಒಯ್ಯಲು ಇದನ್ನೇನು ಗುಡಿಸಲು ಮನೆ ಎಂದುಕೊಂಡಿಯ ಬಡವ? ಇದು ಗರ್ಜಿಸುವ ಸಿಂಹ, ನರಸಿಂಹನ ಗುಹೆ. ನಿಮ್ಮಂತ ಕದಿಮರಿಗೆ ಕೈಕೊಳ್ಳ ತೊಡಸಿ ಜೈಲಿನಲ್ಲಿ ಸಾಯುವರೆಗೆ ನರಕ ಯಾತನೆ ಕೊಡಿಸುವ ರಣವಿಕ್ರಮರ ನಾವು.
ವಿಕ್ರಮಗಳು. ಲೇ, ನೀವು ರಣವಿಕ್ರಮಗಳಲ್ಲ, ಬಡವರ ರಕ್ತನ ಹರಿದ ತಿನ್ನುವ ರಣ ಹದ್ದುಗಳು. ನಿಮ್ಮಂತ ರಣಹದ್ದಗಳನ್ನು ತೆರೆ ಮೆರುಗೆಯಲ್ಲಿ ಕುಳಿತು ಬೇಟೆ ಆಡುವ ಬೇಟೆಗಾರ ಈ ಗಂಡಗಲಿ ಭಾರ್ಗವ.
ಲೇ ಭಾರ್ಗವ, ಕಾಡಿನಲ್ಲಿ ನೂರಾರು ಮುರುಗಳು ಇರಬಹುದು, ಆದರೆ ಗರ್ಜಿಸುವುದು ಮಾತ್ರ ಈ ಸಿಂಹ.
ಲೇ ಭಾರ್ಗವ, ಬೇಟೆ ಆಡುವನೆಂಬ ಭಂಡಾಟದ ಬಯಕೆಯನ್ನು ಬಿಟ್ಟು ಬಿಡು. ಇಲ್ಲ ಅಂದರೆ ಸತ್ತು ಹೋಗತೀಯ ಈ ನರಸಿಂಹನ ಕೈಯಲ್ಲಿ.
ಲೇ ನರಸಿಂಹ ಪಾಟೀಲ, ಸತ್ತು ಹೋಗುತ್ತೇನೆಂದು ಭಯ ಪಡಲಿಕ್ಕೆ ಇವನೇನು ಹೇಡಿ ಅಲ್ಲ, ಹೋರ್ಗರಿಯ ಬೆಂಕಿ ಇದ್ದಾಗೆ ಈ ಗಂಡುಗಲಿ ಭಾರ್ಗವ. ಅಲೇ, ನಿಮ್ಮ ಸ್ವಾರ್ಥ ರಾಜಕಾರಣಿಗಳಿಂದ ಕಾನೂನಿನ ಕಣ್ಣಿಗೆ ಮಣ್ಣು ಎರಚಿ, ಕಪಟತನದಿಂದ ಲಪಟಾಯಿಸಿ ಕೂಡಿಟ್ಟಿರುವ ನಿಮ್ಮಂತಹ ಸರ್ವ ಸಂಪತ್ತನ್ನು ಪತ್ತೆ ಹಚ್ಚಿ ಹೊತ್ತು ತರು ಮತ್ತೆ ಬಡವರಿಗೆ ಹಂಚುವುದೇ ಈ ಧರ್ಮದ ದೊರೆಯ ಕೆಲಸ.
ಧರ್ಮದವರೇ. ಲೇ ಭಾರ್ಗವ, ನ್ಯಾಯ ನೀತಿ ಧರ್ಮವೆಂದು ಹಣವಿಲ್ಲದೆ ಧರ್ಮದಂತೆ ಬದುಕುವವರಿಗೆ ನಾಯಿಯಂತೆ ಕಾಡುವ ಕನಿಕರವಿಲ್ಲದ ಸಮಾಜವಿದು. ಲೇ ಭಾರ್ಗವ, ದರ್ಪದಿಂದ ಹಣ ಸಂಪಾದಿಸಿ ಸರ್ಪಗಾವಲಿನಲ್ಲಿ ಮೆರೆಯುವವರಿಗೆ ಈ ಸಮಾಜದಲ್ಲಿ ಒಂದು ಗೌರವ.
ಲೇ ಭರ್ಮ, ನಿಮ್ಮಂತವರು ಮಟ್ಟ ಹಾಕುವ ಸಲುವಾಗಿ ನಮ್ಮ ದೇಶದ ಹೆಮ್ಮೆಯ ಪುತ್ರ ನರೇಂದ್ರ ಮೋದಿ ಅವರು ನಿಮ್ಮಂತ ಕಳ್ಳ ಕದಿಮರ ಕಪ್ಪು ಹಣವನ್ನು ಹೊರತರುವ ಸಲುವಾಗಿ 1500 ರೂಪಾಯಿಯನ್ನು ನೋಟಗಳನ್ನು ಬಂದ್ ಮಾಡಿದಾಗ ಹಗಲು ರಾತ್ರಿ ನಾಯಿಯಂತೆ ಒದ್ದಾಡುತ್ತಿರುವ ನಿಮ್ಮಂತ ಶ್ರೀಮಂತರೇ ವಿನ ನನ್ನಂತ ಗಂಡಗಲಿ ಬಡವ ಭಾರ್ಗವನಲ್ಲಲೇ.
ಲೇ ಭಾರ್ಗವ, ಸಾಯಲಿಕ್ಕೆ ಸಾವಿರ ದಾರಿ ಇದ್ದರೂ ಬದುಕಿಸಲಿಕ್ಕೆ ಒಂದು ದಾರಿ ಕೊಟ್ಟೆ ಕೊಟ್ಟಿರ್ತದೆ ಆ ಇಂದಿರಾ ಗಾಂಧಿ ಸರ್ಕಾರ. ಅಂದಾಗ ನಮ್ಮಂತವರ ಸಿರಿತನಕ್ಕೆ ಸವಾಲ ಹಾಕುವ ಸಹಕಾರ ನೀಡಲು ಕಳ್ಳ ಅಧಿಕಾರಿ ಜೊತೆ ಸುಳ್ಳು ದಾಖಲೆ ಸೃಷ್ಟಿಸಿ ಸಂಪತ್ತು ಕಾಯುವ ಚಾಣಕ್ಯರು ನಾವು.
ನೋಡು, ನಮ್ಮ ದೇಶದಲ್ಲಿ ಸಾಯಿಸಲಿಕ್ಕೆ ಒಂದು ಕಾನೂನು ಇದ್ದರೆ ಬದುಕಿಸಲಿಕ್ಕೆ ಒಂದು ಕಾನೂನು ಕೊಟ್ಟಿರ್ತಾಳೆ ಆ ಜಗದಂಬ ತಾಯಿ. ಈ ಸಮಾಜದಲ್ಲಿ ಎಷ್ಟೇ ಸ್ವಚ್ಛ ಮಾಡಿದ್ದರೂ ಮತ್ತೆ ಗಾಣ ಬಿದ್ದೇ ಬೀಳುತ್ತದೆ ಆ ಮನಮೋಹನ ಸರ್ಕಾರದಲ್ಲಿ.
ಲೇ ತಮ್ಮ, 6 ಕ್ವಾಟ್ರ ಅತ್ತಿ ಕಡೆ, 3 ಕ್ವಾಟ್ರ ಸೊಸಿ ಕಡೆ ಅನ್ನೋದೇ ಈ ಸಮಾಜದಾಗ ಶರಣರು ಹೋಗ್ಯಾರೋ ತಮ್ಮ.
ಲೇ ತಲಾಟಿ, ಯಾಕೆ ಹುಟ್ಟಿಲ್ಲಲೇ ಮಗನ? ಜಾತಿ ಮೇಲು ಕೀಳು ಎಂಬ ಭಾವನೆಯನ್ನು ಹೊಡೆದು ಹೊಡೆಸಿ ಕಾಯಕವೇ ಕೈಲಾಸ ಎಂದು ಸಾರಿದ ನಮ್ಮ ಬಸವಣ್ಣನವರ ಕತೆ ಹೆಸರನ್ನು ನೀನು ಕೇಳಿರಬೇಕಲ್ಲ. ಇನ್ನು ದೇಹವನ್ನೇ ತತ್ವ ಪದಗಳಿಂದ ಬಣ್ಣಿಸಿ ಶಿಶುನಾಳ ಶರೀಫರ ಪದಗಳನ್ನು ನೀನು ಓದಿರಬೇಕಲ್ಲಲೇ ಮಗನ. ಇಲ್ಲ, ನಿನ್ನ ಕುಲ ಯಾವುದು, ನಿನ್ನ ಕುಲದ ನೆಲೆ ಎಂದು ಬಲ್ಲಿರ್ಯಾ ಎಂದ ಆ ಕನಕದಾಸರ ಕಥೆಯನ್ನು ಕೇಳಿರಬೇಕಲ್ಲ. ಏನು ಅಷ್ಟೇ ಅಕಲೇ ತಲಾಟಿ, ಮನುಷ್ಯ ಮತ್ತೊಬ್ಬ ಮನುಷ್ಯನನ್ನು ಹಿಂಸಿಸುವುದು ತಪ್ಪ ಎಂದು ಪ್ರತಿಯೊಂದು ಮನುಷ್ಯನು ಯೇಸು ಕ್ರಿಸ್ತನು ಪ್ರೀತಿಯಿಂದ ಮನ್ನಿಸಿದವನು ಅಲ್ಲವೇ? ಇವರು ಎಲ್ಲರೂ ಸಮಾಜ ತಿದ್ದುವೋಸ್ಕರ ಈ ಜನರಕ್ಕೆ ಸಂದೇಶ ಸಾರಿದ್ದಾರೆ. ಇಂಥ ಶರಣರ ಬಗ್ಗೆ ಏನು ತಿಳಿಯಲಾರ್ದ ಮುರುಕ ತಲಾಟಿ ನೀನು.
ಏನಂದೆ? ಸಮಾಜದಲ್ಲಿನ ಶರಣರು? ಲೇ, ಜಾತಿ ಮೇಲು ಕೀಳು ಎಂಬ ಭೇದ ಭಾವವನ್ನು ಅಳಿಸಿ ಹಾಕಿ ಕಾಯಕವೇ ಕೈಲಾಸವೆಂದ ಬಸವಣ್ಣನವರಿಗೆ ನದಿಗೆ ಹಾರಿಸಿದ ಹಲಕಟ್ ಸಮಾಜವಿದು. ಇನ್ನು ಶಾಂತಿ ಸಂದೇಶವನ್ನೇ ಸಾರುತ್ತಿದ್ದ ಯೇಸು ಕ್ರಿಸ್ತನನ್ನೇ ಮೊಳೆ ಒಡೆದು ಶಿಲುಬೆಗೇರಿಸಿದ ಬಂಡ ಸಮಾಜವಿದು. ಅಷ್ಟೇ ಅಲ್ಲ, ನಿಮ್ಮ ಕುಲದ ನೆಲೆಯನ್ನಾದರೂ ಬಲ್ಲಿರ ಎಂದು ಹೇಳಿದ ವಿಶ್ವ ಮಾನವ ಕನಕದಾಸರನ್ನೇ ಗುಡಿಯಿಂದ ಹೊರಗೆ ಹಾಕಿದ ಹಾಳು ಸಮಾಜವಿದು.
ಅಷ್ಟೇ ಯಾಕೆ, ತತ್ವ ಪದಗಳಿಂದ ದೇಹವನ್ನೇ ಮನ್ನಿಸಿದ ಶಿಶುನಾಳ ಶರೀಫರಿಗೆ ಅಸಹ್ಯವಾಗಿ ನೋಡಿಕೊಂಡ ಅರ್ಥವಿಲ್ಲದ ಸ್ವಾರ್ಥಿ ಸಮಾಜವಿದು. ಅಂತವರಿಗೆ ಬಿಟ್ಟಿಲ್ಲ, ಇನ್ನು ನಿನ್ನಂತವರಿಗೆ ಬಿಡುವರೇ ಈ ಹಲಕಟ್ ಸಮಾಜ? ಇನ್ನು
ಲೇ ಭಾರ್ಗವ, ನೀನೊಬ್ಬ ಕಳ್ಳತನ ಮಾಡಿ ಬಡವರೆಂಬ ಸಾಕುತ್ತೀನೆಂಬ ಭಂಡ ಧೈರ್ಯವನ್ನು ಬಿಟ್ಟು ಬಿಡು. ಯಾಕಂದರೆ ಇವನು ಈ ತಾಲೂಕಿನ MLA ಆದರೂ ಸರ್ಕಾರದಿಂದ ಬರುವ ಹಣದಿಂದ ಈ ಬಡವರ ಹಸಿವು ನೀಗಿಸಲಿಕ್ಕಾಗಿಲ್ಲ. ಅಂದಾಗ ಕಳ್ಳತನ ಮಾಡಿ ನೀನು ಈ ಬಡವರನ್ನು ಹೇಗೆ ನೀಗಿಸಿಯೋ ನೋಡು. ಮುಂದೆ ಒಂದು ದಿನ ಇದೇ ಸಮಾಜ ನಿನ್ನನ್ನು ಕಳ್ಳನೆಂದು ಕಾನೂನಿಗೆ ಹಿಡಿದುಕೊಟ್ಟತು, ಎಚ್ಚರ.
<laughs> ಏ ನರಸಿಂಹ, ನೀನೊಬ್ಬ ಗೋಮುಖ ವ್ಯಾಘ್ರವಿದ್ದಂತೆ ಸಂಪನ್ನರಂತೆ ಸೋಗು ಹಾಕಿ ಬಡವರ ಬರದ ಸರ್ಕಾರದ ಯೋಜನೆಗಳನ್ನು ನುಂಗಿ ನೀರು ಕುಡಿದು ಮತ್ತೆ ಈ ಬಡ ಜನರ ಮುಂದೆ ಮೊಸಳೆ ಕಣ್ಣೀರು ಹಾಕುವ ನೀನೊಬ್ಬ ಪ್ರಜಾಪ್ರತಿನಿಧಿ ಅಲ್ಲ, ನೀನೊಬ್ಬ ಪ್ರಚಂಡ ಕಳ್ಳನಿದ್ದಂತೆ. ನಿನ್ನಂತವರ ಮುಖವಾಡನ್ನು ಬಯಲು ಮಾಡಿ ಛೀ ಥೂ ಅನ್ನಿಸಿ ಮೆರವಣಿಗೆ ಮಾಡದಿದ್ದರೆ ನನ್ನ ಹೆಸರು ಗಂಡಗಲಿ ಭಾರ್ಗವನೇ ಅಲ್ಲ.
ನೋಡು ತಮ್ಮ ಭಾರ್ಗವ, ಈ ತಾಲೂಕಿಗೆ ನವೇ ಕಾನೂನ ನವೇ. ಹ್ಯಾಂಗ್ ಕೇಳು, ಮ್ಯಾಲ ಹೋದ್ರ ಮೋದಿನ, ತೆಳಗ್ ಬಂದ್ರ ಫಡ್ನವೀಸನ, ಅದ್ರಕ ತೆಳಗ್ ತಾಲೂಕಿಗೆ ಬಂದೆ ಅಂದ್ರ ಕಲ್ಯಾಣ್ ಶೆಟ್ಟಿನ. ಹಂಗ ಇಲ್ಲಿ ನಮ್ಮದೇ ಕಾನೂನ, ನಮ್ಮದೇ ಸರ್ಕಾರ. ಸುಮ್ಮ ಕೈ ಮುಗಿದು ಶರಣ ಹೋಗೋ ತಮ್ಮ.
ಲೇ ತಲಾಟಿ, ಸಾಯುತ್ತೀನಿ ಎಂದು ಸಮಾಧಿ ಕಟ್ಟಿ ಆ ಸಮಾಧಿ ಮೇಲೆ ನಿಮ್ಮಂತ ಮುರುಕರು ಹೆಸರನ್ನು ನೀಚ ಕೃತಿಗಳನ್ನು ಬರೆಸಿ ಬರುವ ಹೋಗುವ ಜನರಿಂದ ಛೀ ಥೂ ಅನ್ನಿಸಿ ಇವರು ಜನನಾಯಕರಲ್ಲ, ಜನರನ್ನು ವಂಚಿಸಿ ಬದುಕುವ ನಯವಂಚಕರು ಎಂದು ಸಾರಿ ಸಾರಿ ಹೇಳುವೆ ಈ ಸಮಾಜಕ್ಕೆ. ಅವಾಗ ನಿಮ್ಮ ಮಾನ ಮರ್ಯಾದೆ ಪುಡಿ ಆಸೆಗೂ ಸಿಗಲ್ಲ. ಸರಿ ಹೋತಲ್ಲ?
ಮರ್ಯಾದೆ ಮಾನ ಮರ್ಯಾದೆ ಬಿಟ್ಟು ನಿಂತರೆ ಈ ಕಲಿಯುಗದಲ್ಲಿ ಬೆಳೆಯಲಿಕ್ಕೆ ಸಾಧ್ಯ ನೋಡು. ನಿನ್ನ ಹಾಗೆ ಮಾನ ಮರ್ಯಾದೆಗೆ ಅಂಜಿ ಬದುಕಿದರೆ ನಾನು ಸಿರಿ ಸಂಪತ್ತಿನ ಒಡೆಯನಾಗಿ ಬೆಳೆಯುತ್ತಿರ್ಲಿಲ್ಲ. ನೀನೊಬ್ಬ ಶತಮೂರ್ಖ.
ಲೇ ಭಾರ್ಗವ, ಧರ್ಮ ಕರ್ಮದ ನೀತಿ ತತ್ವ ಹೇಳಿದಕ್ಕೂ ನಾನೇನು ತತ್ವಜ್ಞಾನಿಯೂ ಅಲ್ಲ. ಭೋಗಿಸುವುದಕ್ಕೆ ನೀನ್ಯಾನು ಸನ್ಯಾಸಿಯೂ ಅಲ್ಲ. ನಿನ್ನಂಥವರನ್ನು ನನ್ನ ರಾಜಕೀಯ ಆಳದಲ್ಲಿ ಅಳಕಿಸಿ ಸೇಡಿ ತೀರಿಸಿಕೊಳ್ಳುವುದು 60 ಹಳ್ಳಿಯ ಅರಸ ಈ MLA Narasimha Patil.
60 ಹಳ್ಳಿಯ ಅರಸ. ಲೇ, ನಿಮ್ಮಂತ 60 ಹಳ್ಳಿಯ ಅರಸನ್ನು ಸರಸ ಮಾಡುವ ದಟ್ಟ ಸರದಾರ ಇವನು. ಹಠಗಡದೆ ಕಳ್ಳ ಸಂಪತ್ತವನ್ನು ಬಡವರಿಗೆ ಹಂಚುವೆ. ನಿಮ್ಮಲ್ಲಿ ಶ್ರೀಮಂತಿಕೆ ಎಂಬ ಧೈರ್ಯವಿದ್ದರೆ ತಡೆದು ನಿಲ್ಲಿಸು ಈ ಕಂಡಗಲಿ ಭಾರ್ಗವನನ್ನು.
<laughs> ಮಿಂಡ ಹುಲಿ. ಏ ಭಾರ್ಗವ, ಕಾಡಿಗೆ ರಾಜನಾದ ಈ ಸಿಂಹ ಒಂದು ಸಾರಿ ಗರ್ಜಿಸಿದರೆ ಸಾಕು, ಕಾಡಿನಲ್ಲಿ ಇರುವ ಎಲ್ಲ ಮೃಗಗಳು ದಿಕ್ಕೆಟ್ಟು ಓಡುತ್ತಿರುವಾಗ ಅಂತದ್ರಲ್ಲಿ ನೀನ್ಯಾವ ಗಂಡ ಹುಲಿಯಲೇ ಈ ನರಸಿಂಹನ ಮುಂದೆ?
ಲೇ ಭಾರ್ಗವ, ಹಾವಿನ ಜೊತೆ ಸರಸವಾಡಿ ಬದುಕಬಹುದು, ಹುಲಿಯ ಜೊತೆ ಗುದ್ದಾಡಿ ಜಯಿಸಬಹುದು. ಬಟ್ ಈ ಶ್ರೀಮಂತರನ್ನು ಎದುರಾಕಿಕೊಂಡು ಬದುಕುತ್ತೇನೆ ಎಂಬುವ ಬಂಡ ಧೈರ್ಯವನ್ನು ಬಿಟ್ಟು ಬಿಡು.
ಯಾಕಂದ್ರೆ ಸಾವು ಸೃಷ್ಟಿಸುವ ಯಮಧರ್ಮರು ನಾವು.
ಸಾವು? ಲೇ, ನಿಮ್ಮಂತೆ ಸಾವು ಸೃಷ್ಟಿಸುತ್ತೇನೆಂದು ಭಾರತಕ್ಕೆ ನುಗ್ಗಿ ಬರುವ ಭಯೋತ್ಪಾದಕರನ್ನು ಗುಂಡಿಟ್ಟು ಸುಟ್ಟು ಹಾಕಿ ವೈರಿಗಳ ಬಿಸಿ ರಕ್ತವನ್ನೇ ಕುಡಿಯುವ ನಮ್ಮ ದೇಶದ ಸ್ವಾತಂತ್ರ್ಯ ಸೈನಿಕರ ಹೆಸರ ನೀನು ಕೇಳಿರಬೇಕಲ್ಲ. ಆದರೆ ದೇಶದೊಳಗೆ ಇದ್ದು ತಗಡಿಯಂತೆ ಬಡ ರಕ್ತನ್ನು ಹಿರಿದು ಕೊಡುದು ನಿಮ್ಮಂತವರಿಗೆ ಮಿಂಡ ಹುಲಿ ಭಾರ್ಗವ.
ಮಿಂಡ ಹುಲಿಗಳೆಂದು ಬಂದರೆ ನಿನ್ನ ಗಂಡ ನರವನ್ನ ಕಿತ್ತಿ ಚಂಡನಂತೆ ಮಾಡಿ ನನ್ನ ಅರಮನೆಯಲ್ಲಿ ಸೇವಕನಾಗಿ ಮಾಡಿಕೊಳ್ಳದಿದ್ದರೆ ಇವನು MLA Narasimha ಪಾಟೀಲ್ನೇ ಅಲ್ಲ.
ಹಾಗಾದರೆ ಈ ಸಂಪತ್ತನ್ನು ಹೊತ್ತು ಒಯ್ಯುವೆ. ನಿಮ್ಮಲ್ಲಿ ಶ್ರೀಮಂತಿಕೆ ಎಂಬ ದರ್ಪವಿದ್ದರೆ ಬಂದು ತಡೆಯರಿ ಈ ಗಂಡಗಲಿ ಭಾರ್ಗವನನ್ನು.
ಲೇ ಮೂರ್ಖ, ನಿಲ್ಲು. ಮುಂದೊಂದು ಹೆಜ್ಜೆ ಇಟ್ಟಿದ್ದೆ ಆದರೆ ಸುಟ್ಟು ಬಿಡುವೆ ನಿನ್ನ ದೇಹವನ್ನು.
ತಲಾಟಿ, ಏ ತಲಾಟಿ, ಫೋನ್ ಮಾಡಿ ಪೊಲೀಸರನ್ನು ಬರಲಿಕ್ಕೆ ಹೇಳು. ದುಡ್ಡು ಕೊಟ್ಟು ನಾಲ್ಕಾರು ಕೇಸು ಹಾಕಿ ಸಾಯುವರೆಗೂ ನೇಲಕಂಬ ಎಣಿಸುವ ಹಾಗೆ ಮಾಡೋಣ.
ಲೇ ನರಸಿಂಹ, ಕತ್ತಲ ಕೋಣಿಗೆ ಕಳಿಸು ಎಂಬುದನ್ನು ಹುಚ್ಚ ಬರ್ಬೇನು ಬಿಟ್ಟು ಬಿಡು. ಯಾಕಂದರೆ ನೀವು ಗಳಿಸಿದ ಈ ಕಳ್ಳ ಸಂಪತ್ತಿಗೆ ಯಾವ ಲೆಕ್ಕನೂ ಇಲ್ಲ, ಬುಕ್ಕನೂ ಇಲ್ಲ. ಇದೇ ಕಳ್ಳ ಸಂಪತ್ತನ್ನು ಲೋಕಾಯುಕ್ತವರಿಗೆ ಒಪ್ಪಿಸಿ ನಾನು ಜೈಲಿಗೆ ಸೇರುವುದಕ್ಕಿಂತ ಮುಂದೆ ನಿಮ್ಮ ಎಲ್ಲರನ್ನು ಜೈಲಿಗೆ ಹಾಕುತ್ತೇನೆ. ಹುಷಾರ್. ಲೇ, ಇವನು ಕಾನೂನಿನ ಬಾಣಿಗೆ ಸಿಲುಕುವ ಮೇಣ ಅನ್ನಲೇ ನರಸಿಂಹ ಪಾಟೀಲ. ನಿಮ್ಮಂತ ಬಂಡ ಸರ್ಕಾರನ ಹರಿದ ತಿನ್ನುವ ಸಮರ ವೀರ.
ಸಾವ್ಕಾರ, ಸುಮ್ಮ ಕಿರಿ. ಹಾದಿ ಒಳಗೆ ಹೋಗುವ ಮರಗಮ್ಮ ಮನ್ಯಾಗ ತೊಗೊಂಡಂಗ ಆಗೈತಿ ನಮ್ಮ ಬಾಳು. ಲೇ ತಮ್ಮ ಭಾರ್ಗವ, ನಿನಗೆ ನಾವು ಏನೂ ಬಿ ಅನ್ನಲ್ಲ, ಒಂದು ತಟಕನಲ್ಲ ಪಿಟಕನಲ್ಲ, ಹೋಗ್ಯಪ್ಪ.
ಏ ತಲಾಟಿ, ಕಣ್ಣ ಮುಂದಿರುವ ಎಲ್ಲ ನನ್ನ ಸಂಪತ್ತನ್ನು ಕೊಟ್ಟು ಕಳಿಸಿಯಲ್ಲ, ನಿನಗೇನಾದರೂ ಬುದ್ಧಿ ಇದೆಯಾ?
ಅಲೇ ತಲಾಟಿ, ನೀವು ತ್ಯಾಪಿ ತಳಗೆ ಸುಲುಕುವುದ್ರೆ ನಾನು ರಂಗೋಲಿ ತಳಗೆ ಸೂಸುಕುವನು. ನಾನು ನಿಮ್ಮ MLAನು ನಿಮ್ಮ ಕಳ್ಳ ಶ್ರೀಮಂತರನ್ನು ತಿಳಿಸಿ ಹೇಳು. ಇಲ್ಲದಿದ್ದರೆ ನೋಡಿದಿಲ್ಲ ಮಗನ, ತಿಳಿಸಿ ಹೇಳು. ಬರುತ್ತೇನೆ, ಗುಡ್ ಬೈ.